ಹೇಳ್ತೀರ್ದಾಗಿದೆ, ನೀರಿಲ್ಲದೆ ತೆಂಗು ಒಣಗೋಗ್ತಾ ಇದೆ, ಅಡಿಕೆ ಒಣಗೋಗ್ತಾ ಇದೆ. ನನ್ನ ಕ್ಷೇತ್ರದಲ್ಲಿ ಕನ್ನಂಬಾಡಿ ಕಟ್ಟೆ ಇಟ್ಕೊಂಡು ಈ ಸ್ಥಿತಿ ಆದ್ರೆ ಇನ್ನ ಮುಂದಕ್ಕಿರ್ತಕ್ಕಂಥ ಮದ್ದೂರ್ನ ಶಾಸಕರು ಏನ್ ಮಾಡ್ತಾ ಇದ್ದಾರೋ, ಮಳವಳ್ಳಿ ಶಾಸಕರು ಅದೇನ್ ಮಾಡ್ತಾ ಇದ್ದಾರೋ, ಅದೇನು ಆಶ್ಚರ್ಯ ನನಗೆ. ಇವ್ರು ಯಾರು ಈ ರೈತಾಪಿ ವರ್ಗದ ಪರಿಸ್ಥಿತಿಗಳನ್ನ ಕೇಳಕ್ಕೆ ರೆಡಿ ಇಲ್ಲ ಅನ್ಸುತ್ತೆ. ಇದು ಹತ್ರದಲ್ಲಿ ಕ್ಲೋಸ್ ಅಪ್ ಮಾಡಿದ್ದಾರೆ. ರೈತಾಪಿ ವರ್ಗದ ಜನದ ಅಭಿಪ್ರಾಯಗಳು ಇವ್ರು ತಿಳ್ಕೊಂಡಿಲ್ಲ. ಭತ್ತ ಖರೀದಿ ನಮ್ಮ ರಾಜ್ಯದಲ್ಲಿ ಕಳೆದ ಸಾರಿ ಎಲ್ಲ ನೋಂದಾವಣೆ ಮಾಡ್ಕೊಳ್ಳಿ, ನೋಂದಾವಣೆ ಮಾಡ್ಕೊಳ್ಳಿ ಅಂತ ಸರ್ಕಾರ ಹೇಳ್ಬಿಟ್ರು. ಜನ ಗೊಂದಲದಲ್ಲಿ ಪಾಪ ಪರದಾಡ್ಕೊಂಡು ಕಳೆದ ಸಾರಿ ಸರ್ಕಾರದ ಜೊತೆಲಿ ನೋಂದಣಿ ಮಾಡ್ಕೊಳ್ಳೋದು ಎಲ್ಲಿ, ಯಾವ ರೀತಿ ಪ್ರೊಸೀಜರು, ಅದೇನೋ ಹೊಸ ಕಾನೂನು ತಂದ್ಬಿಟ್ಟಿದ್ದಾರೆ, ಅದು ಇದು ಎಲ್ಲ ಪರದಾಡ್ಬಿಟ್ರು. ಸರ್ಕಾರ ಕೊನೆಗೆ ಕೈ ಕೊಡ್ತು, ಭತ್ತ ಖರೀದಿ ಮಾಡಲಿಲ್ಲ. FCI rules ಪ್ರಕಾರ, ಫುಡ್ ಕಾರ್ಪೊರೇಷನ್ ಇಂಡಿಯಾ ಅವರ ರೂಲ್ಸ್ ಪ್ರಕಾರ ಭತ್ತ ನಿಗದಿಯಾಗಿದೆ 2300 ಚಿಲ್ಲರೆ. ಅದು ಒಂದ್ಸಲಿ ನಿಗದಿ ಆದ್ರೆ ಒಂದು ವರ್ಷಕ್ಕೆ ಆ ಒಂದು ಟೈಮ್ ಇರುತ್ತೆ. ಇವತ್ತು ಭತ್ತ ರೈತರಿಂದ ಖರೀದಿ ಮಾಡ್ತಾ ಇರೋದು 1800ರಿಂದ 900 ರೂಪಾಯಿ ತನಕ. ಏನಾಗ್ಬೇಕು ರೈತರು? ನೀವು ಸರ್ಕಾರ ನಡೆಸೋರು, ಕೃಷಿ ಸಚಿವರು, ಮಂಡ್ಯ ಜಿಲ್ಲೆಯವರು ನೀವು. ಕೇಂದ್ರದಲ್ಲಿ ಮಾವು ಅನ್ಯಾಯ ಆಗಿದೆ, ನ್ಯಾಯ ಕೊಡಿ ಅಂತ ಕೇಳಿ ಇವತ್ತು ನಮ್ಮನ್ನ ಕುಮಾರಸ್ವಾಮಿ ಅವರು ಬೆಂಬಲ ಬೆಲೆನ ಕೊಡಿಸಿದ್ದಾರೆ. ನಾವು ಕೂಡ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ಕೇಂದ್ರದಿಂದ ಸ್ವಲ್ಪ ರೈತರ ಬೆಂಬಲ ಬೆಲೆ ಸಿಕ್ಕಬೇಕು ಭತ್ತಕ್ಕೆ ಅಂತ. ರಾಜ್ಯ ಸರ್ಕಾರ ನಾವು ರೈತರ ಹಿತ ಕಾಯ್ತೀವಿ ಅಂತೇಳಿ ಹೇಳ್ತಾರಲ್ಲ, ಕಳೆದ ಸಾರಿ ಕೈ ಕೊಟ್ಟರು, ಭತ್ತ ಖರೀದಿ ಮಾಡಲಿಲ್ಲ. 1800 900 ರೂಪಾಯಿಗೆ ರೈತ ಭತ್ತ ಮಾರೋದಾದ್ರೆ ನಾವು ನೀವೆಲ್ಲರೂ ರೈತರೇ ಇಲ್ಲಿ ಬಹುತೇಕರು. ತಾವೇ ಹೇಳಿ, 1800 ರೂಪಾಯಿ ಭತ್ತ ಮಾರಿದ್ರೆ ನಮಗೆ ರೈತರು ಉಳಿಯಕ್ಕೆ ಸಾಧ್ಯನಾ? ಯಾಕೆ ಯುವಕರು ವ್ಯವಸಾಯ ಬಿಡ್ತಾ ಇದ್ದಾರೆ? ಯಾಕೆ ಯಾರಿಗೂ ಆಸಕ್ತಿ ಇಲ್ಲ ಅಂದ್ರೆ ನೋಡಿ ಇಲ್ಲಿ ಬರುತ್ತೆ ಉತ್ತರ. ಸರ್ಕಾರ ನಮಗೆ ಬೆಂಬಲ ಯಾವ ಮಟ್ಟಕ್ಕೆ ಕೊಡ್ತಾ ಇದೆ. ನೀವು ರೈತರ ಪರ ಸರ್ಕಾರ ಅಂತ ಹೇಳ್ತೀರಾ ಭಾಷಣಗಳಲ್ಲಿ. ಈ ಕೃಷಿ ಸಚಿವರು ನಾನೇನೋ ಮಾಡಿದೆ, ಯೂನಿವರ್ಸಿಟಿ ಮಾಡಿದೆ, ಅದು ಇದು ಎಲ್ಲ ಯಾವ ಪುರುಷಾರ್ಥಕ್ಕೆ ಮಾಡ್ತಾ ಇದ್ದೀರಿ ಇದೆಲ್ಲ? ನೀವು ರೈತರಿಗೆ ನೀರು ಕೊಡಲ್ಲ. ಭತ್ತ ಹಾಕ್ತಿದ್ದ ಜಾಗದಲ್ಲಿ ಜಳ್ಳಾಗಿದೆ, ಇಳುವರಿ ಫುಲ್ ಬಿದ್ದೋಯ್ತು.
ಬೆಂಬಲ ಬೆಲೆ ಕೊಡಲ್ಲ. ನಾನು ನಾಲೆ ಮೇಲೆ ಅಷ್ಟು ಕೋಟಿ ಕೊಟ್ಟೆ, ಇಷ್ಟು ಕೋಟಿ ಕೊಟ್ಟೆ ಅಂತೆಲ್ಲ ನಿನ್ನೆ ಹೇಳ್ಕೊಂಡಿದ್ದೀನಿ. ಇರಿಗೇಷನ್ಗೆ ಅಷ್ಟೊಂದು ಕೊಟ್ಟಿದ್ದೀನಿ ಅಂತ ಹೇಳ್ಕೊಂಡಿದ್ದೀನಿ. ಯಾವ ಪುರುಷಾರ್ಥಕ್ಕೆ? ರೈತರು ಬೆಳೆಗೆ ನೀವು ಸ್ಪಂದಿಸಕ್ಕಾಗ್ಲಿಲ್ಲ ಅಂದ್ರೆ, ನೀರ್ ಕೊಡಕ್ಕಾಗ್ಲಿಲ್ಲ, ಅವ್ರ ಬೆಳೆನ ಖರೀದಿ ಮಾಡಕ್ಕಾಗ್ಲಿಲ್ಲ, ರೈತರು ಭಾವನೆಗಳಿಗೆ ಮರ್ಯಾದೆ ಕೊಡಕ್ ನಿಮ್ಗೆ ತಯಾರಿಲ್ಲ ಅನ್ನೋದಾದ್ರೆ, ನೀವು ನಾಲೆಗಳಿಗೆ ಅಷ್ಟೇನೋ ಕೊಟ್ಟು 3,000 ಕೊಟ್ಟಿದ್ದೀನಿ, ಏ ಕೇಳ್ಕೊಳಪ್ಪ ಅಂತೆಲ್ಲ ಹೇಳ್ತೀರಲ್ಲ, ಏನ್ ನೆಕ್ಕೊಳ್ಳೋದ ಅದನ್ನ ನಾವು? ಬಿಸಿ ನಾಲೆ ಆಧುನೀಕರಣಕ್ಕೆ ಕುಮಾರಸ್ವಾಮಿ ಅವರಿದ್ದಾಗ ಮಂಜೂರಾಗಿರ್ತಕ್ಕಂಥದ್ದು. ನೀವು ಸಡಗರದಲ್ಲಿ ಮಾಡ್ಕೊಂತ ಇದ್ದೀರಿ ಅದನ್ನ ಅಡಿಷನಲ್ ಆಗಿ ಸೇರಿಸ್ಕೊಂಡು 1 to double ಮಾಡ್ಕೊಂಡು ಅದನ್ನ ಎಲ್ಲರೂ ತಾವು ಬಹಳ ಸಡಗರದಲ್ಲಿ ಮಾಡ್ಕೊತಾ ಇದ್ದೀರಿ. ನಿಮ್ ಸಡಗರ ಸಂಭ್ರಮ ಯಾಕೆ ಅನ್ನೋದ್ರ ಬಗ್ಗೆನೂ ಮುಂದೊಂದು ದಿವಸದಲ್ಲಿ ಹೇಳೋಣ. ಈ ನಾಲಾ ಸಡಗರ ಸಂಭ್ರಮ ಅವತ್ತೇನ್ ಕುಮಾರಸ್ವಾಮಿ ಅವರಿಗೆ ತಕ್ಷಣ ನಿಲ್ಲಿಸಿ, ನೀರ್ ಬಿಟ್ಟಿರುವಂತದ್ದನ್ನ ತಕ್ಷಣ ನಿಲ್ಲಿಸಿ ನಾಲೆ ಕೆಲಸ ಮಾಡಿಸೋದು ದೊಡ್ಡದಾಗಿರ್ಲಿಲ್ಲ. ರೈತರು ಕಂಗೆಟ್ಟು ಹೋಗ್ತಾರೆ, ರೈತರು ಬಳೆ ನಿಂತೋಗುತ್ತೆ. ಮುಂದಿನ ದಿವಸ ಸಂದರ್ಭ ಬಂದಾಗ ನಿಲ್ಸೋಣ, ಈ ಸಂದರ್ಭ ಅಲ್ಲ ಅದಕ್ಕೆ ಅಂತೇಳಿ ಮುಂದೂಡಿದ್ರು. ನೀವು ಯಾವ ಸಂದರ್ಭನೂ ಮನ್ಸಿಗೆ ಹಾಕೊಳ್ಳದೆ ಸಂಪೂರ್ಣ ವ್ಯವಹಾರಿಕವಾಗಿ ಕಾಂಟ್ರಾಕ್ಟರ್ ಪರವಾಗಿ ನಿಂತ್ಕೊಂಡು ಇಷ್ಟೊಂದು ಸಡಗರದಲ್ಲಿ ನೀವು ಮಾಡ್ಕೊಂಡ್ರಲ್ಲ ಕೆಲಸನ ಕಂಪ್ಲೀಟ್ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ. ಆಯ್ತು, ನಾನು ಬೆಳಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿದೆ, ಇಷ್ಟೆಲ್ಲ ಆಗಿದೆ, ಸಿಎಂ ಅಲ್ಲಿ ಬಾಗಿನ ಬಿಟ್ಟಾದ ಮೇಲೆ ನಾಲೆಗಳಿಗೆ ನೀರು ಬಿಡ್ರಿ ಅಂತ ಹೇಳ್ತಾರೆ, ತಾವೆಲ್ಲ ಸಾಕ್ಷಿ ಇದ್ದೀರ. ಬಿಟ್ಟಿದಾರ? ಇನ್ನು 3 ದಿನ ಆದ್ರೂ ಇವ್ರು ನಾಲೆಗೆ ನೀರ್ ಬಿಡಕ್ ತಯಾರಿಲ್ಲ. ಯಾವ್ದೋ ಒಂದು ಕಾಂಟ್ರಾಕ್ಟ್ ನಡೀತಿದೆಯಂತೆ, ಅದು ಮುಗಿಬೇಕಂತೆ, ಗೇಟ್ ಹಾಕ್ತಾ ಇದಾರಂತೆ, ಆ ಕೆಲಸ ಮುಗಿಬೇಕು. ಅಲ್ಲಿ ತನಕ ಬೆಳೆ ನೀವು ಅಟ್ಲೀಸ್ಟ್ ಬೆಳೆ ಹಾಕ್ಬಾರ್ದು ಅಂತಾರು ರೈತರಿಗೆ ಹೇಳ್ಬೇಕಾಗಿತ್ತಲ್ಲ. ತೆಂಗು ಅಡಿಕೆ ಏನಿದೆ ಎಲ್ಲ ಕುಯ್ಕೊಂಬಿಡಿ, ನಾವು ಜಿಲ್ಲೆಯಲ್ಲಿ ನಾವು ಒಂಥರ ಇದು ಬಿಹಾರ್ ಇದ್ದಂಗೆ ನಾವೇನ್ ತೀರ್ಮಾನ ಮಾಡ್ತೀವಿ ಅದೇ ಅಂತಿಮ ಅಂತ ನೀವು ಹೇಳ್ಬೇಕಾಗಿತ್ತಲ್ಲ ಮೊದಲೇ ಕೃಷಿ ಸಚಿವರೇ. ಇಷ್ಟು ನಮ್ ಜಿಲ್ಲೆ ರೈತರನ್ನ ಅಗ್ರ ಮಾಡ್ಕೊಂಡ್ಬಿಟ್ರಿ. ಇವತ್ತು ಎಲ್ಲ ದುರದೃಷ್ಟಕರ, ಎಲ್ಲ ಫಾರಿನ್ ಟ್ರಿಪ್ ಅಲ್ಲಿ ಇದಾರೆ ಲೀಡರ್ಗಳು. ನಮ್ ಜಿಲ್ಲೆ ರೈತರ ಪರಿಸ್ಥಿತಿ ಕಣ್ಣೀರಾಗ್ತಾ ಇದ್ದಾರೆ. ಇವತ್ತೆಲ್ಲ ಮಂಡ್ಯ ಜಿಲ್ಲೆ ಲೀಡರ್ಗಳು, ನಮ್ ಜಿಲ್ಲೆ ಲೀಡರ್ಗಳು ಫಾರಿನ್ ಟ್ರಿಪ್ ಮಾಡ್ತಾ ಇದ್ದಾರೆ. ಅನಾಹುತಗಳಾಗೋದು ಹೇಗೆ ಅನ್ನೋದಕ್ಕೆ ನಾ ಹೇಳೋದು ನಿಮ್ಗೆ. ಈ ಒಂದು ವಾರ ನೀರೇನಾದ್ರು ಅವ್ರಿಗೆ ಹೋಗ್ಲಿಲ್ಲ ರೈತರಿಗೆ ಅಂದ್ರೆ ಎಷ್ಟು ಮನೆಯಲ್ಲಿ ಶುರು ಆಗತ್ತೆ ಸಂಕಷ್ಟಗಳು ಅನ್ನೋದನ್ನ ಯೋಚನೆ ಮಾಡಿದೀರಾ? ಅವ್ರ ಬೆಳೆ ಹಾಳಾದ್ರೆ 80 ಟನ್ ಬೆಳೀತಿದ್ದ ಕಬ್ಬು 40 ಟನ್ ನಿಂತ್ಕೊಂಡ್ರೆ, ಸಾಲ ಮೈ ಮೇಲೆ ಬಂದ್ರೆ ಅವ್ರ ಮನೆಯಲ್ಲಿ ಎಷ್ಟು ಅನಾಹುತಗಳು ಆಗತ್ತೆ ಅನ್ನೋದ್ರ ಬಗ್ಗೆ ನಿಮ್ಗೆ ಅರಿವಿದೆಯಾ?
ರಾಜಕಾರಣ ನಾವು ಮಾಡೋದೇನಕ್ಕೆ? ನಮ್ಮ ಜನರ ರಕ್ಷಣೆ ನಾವು ಮಾಡದೇ ಇದ್ರೆ ಯಾವುದೇ ರಾಜಕೀಯ ಪಕ್ಷಗಳಾಗ್ಲಿ, ನಾನು ಯಾವ ಒಂದು ಎರಡು ಒಂದು ಪಕ್ಷದ ಪರವಾಗಿ ನಾನು ಮಾತಾಡ್ತಾ ಇಲ್ಲ. ನಿಮ್ಮಲ್ಲಿ ಯಾರಿಗೂ ರೈತರ ಬಗ್ಗೆ ಅವರ ಕಷ್ಟದ ಬಗ್ಗೆ ಅರಿವೇ ಇಲ್ಲದ ರೀತಿಯಲ್ಲಿ ನಡ್ಕೊಳ್ಳೋದಾದ್ರೆ ಎಲ್ಲಿ ಬಂತು ರಾಜಕಾರಣ? ಏನಕ್ಕೆ ಬೇಕಿದೆಲ್ಲ? ಎಲ್ಲಿಗೆ ದಾರಿ ತಪ್ಪಿದೀವಿ ನಾವೆಲ್ಲ? ಬಹಳ ದುರದೃಷ್ಟಕರ. ಇವತ್ತು ತಾವು ಹೊಸ ಹೊಸ ಯೋಜನೆಗಳನ್ನ, ನೀರಾವರಿ ಯೋಜನೆಗಳನ್ನ ಮಾತಾಡ್ತಾ ಇದ್ದೀರಿ. ಯಾವ ಮಾಜಿ ಶಾಸಕರುಗಳನ್ನ ಕರೆದಿಲ್ಲ ಸಭೆಗಳಿಗೆ. ನೀವೇ ತೀರ್ಮಾನ ಮಾಡ್ಕೊಂಡಂಗೆ ಏನೇನೋ ಅಲ್ಲೆಲ್ಲೋ ಮಾಡ್ತೀವಿ, ಇಲ್ಲೆಲ್ಲೋ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಸಾರ್ವಜನಿಕವಾಗಿ ನಡೆಯೋ ಸಭೆಗಳಿಗೆ ಇಲ್ಲಿಯ ಮಾಜಿ ಜನಪ್ರತಿನಿಧಿಗಳನ್ನ ಕರೆಯಲ್ಲ ಅನ್ನೋದಾದ್ರೆ ಅಲ್ಲಿ ನಿಮ್ಮ ಉದ್ದೇಶಗಳೇನು? ನಿಮ್ ಮನಸ್ಸಿನಲ್ಲಿ ಏನಿದೆ ಅದನ್ನ ನೀವು ಮಾಡ್ಕೊಳಕ, ಅದನ್ನ ಜಾರಿಗೆ ತರಕ? ಹಾಗಾಗಿ ನಾನು ಈ ಮೂಲಕ ಇವತ್ತು ಯಾವುದೇ ರಾಜಕೀಯನೂ ನಾನು ಮಾತಾಡಕ್ ತಯಾರಿಲ್ಲ. ನಾನು ಸಂಪೂರ್ಣವಾಗಿ ಇವತ್ತು ಇಲ್ಲಿಗೆ ಬಂದಿರತಕ್ಕಂಥದ್ದು ನಾಲೆಗಳಿಗೆ ತತ್ಕ್ಷಣ ನೀರ್ ಬಿಡಿ, ಇಲ್ಲ ಅಂದ್ರೆ ಮಂಡ್ಯ ಜಿಲ್ಲೆ ರೈತರ ಒಂದು ಸಂಕಷ್ಟಕ್ಕೆ ನೀವು ಕಾರಣರಾಗ್ತೀರಿ. ಇದು ನಾಚಿಕೆಗೇಡು. ನಮ್ಮ ಜಿಲ್ಲೆಯಲ್ಲಿ ಕೃಷಿ ಸಚಿವರಿದ್ದಾರೆ, ಅವ್ರು ಇದ್ಕೊಂಡು ಕೂಡ ಈ ಸ್ಥಿತಿಗೆ ಬಿಟ್ಟಿರ್ತಕ್ಕಂಥದ್ದು ಇದು ನಿಮ್ ಸರ್ಕಾರದ ನಾಚಿಕೆಗೇಡು ಅಂತ ನಾನು ಈ ಮೂಲಕ ಹೇಳ್ತಾ, ತತ್ಕ್ಷಣ ನೀರ್ ಬಿಡಿ. ನೀವು ಅದೆಲ್ಲೋ ರಿಪೇರಿ ಆಗ್ತಾ ಇದೆ ನಾಳೆ, ಅಲ್ಲೆಲ್ಲೋ ಇನ್ನೊಂದು ಮಾಡ್ಕೋತೀವಿ ಇನ್ 2 ದಿನ. ಒಬ್ಬ ಮುಖ್ಯಮಂತ್ರಿ ಹೇಳ್ತಾರೆ ತಕ್ಷಣ ನೀರ್ ಬಿಡಿ ಅಂತ. ಮೊನ್ನೆ ರಾತ್ರಿ CDS ನೀರ್ ತೆಗಿತಾರೆ, CDS ನಾಲೆಗೆ. ನಿನ್ನೆ ಮಧ್ಯಾಹ್ನ ಸಂಜೆ ನಿಲ್ಲಿಸ್ತಾರೆ. ನಾಲೆ ನೀರ್ ಬಿಡೋದು ಅಂದ್ರೆ ಮುಖ್ಯಮಂತ್ರಿ ಆದೇಶದಲ್ಲಿ ಒಂದು ದಿನಕ್ಕೆ. ಮೊನ್ನೆ ಸಂಜೆ ನೀರ್ ಎತ್ತುತ್ತಾರೆ CDS ಮಾತ್ರ, ನಿನ್ನೆ ಸಾಯಂಕಾಲ ನೀರ್ ನಿಲ್ಲಿಸ್ತಾರೆ. ನೀರ್ ಎತ್ತಿದ್ರು ಅಂತ ರೈತರೆಲ್ಲ ಅವರೆಲ್ಲ ಇದನ್ನು ಕ್ಯಾನ್ಸಲ್ ಮಾಡ್ಕೊಂಡು ಜಮೀನ್ ಕಡೆ ತಿರುಗಿ ನಿಂತ್ಕೊಂಡಿದ್ದಾರೆ. ಈಗ ನೀರ್ ತಪ್ಪಾಕಿದ್ದಾರೆ. ನೀವು ಮುಖ್ಯಮಂತ್ರಿ ಮಾತಿಗೆ ಇಷ್ಟ ಕುಕ್ಕುಮ ಇದಿರೋದು ದಮ್ಮು ಇದರಲ್ಲಿ ನಿಮ್ಮ ಆದೇಶಕ್ಕೆ. ನೀವಿಷ್ಟು ಪ್ರಬುದ್ಧ ರಾಜಕಾರಣಿಯಾಗಿ ಇಟ್ಕೊಂಡು ಇಷ್ಟು ಬೇಜವಾಬ್ದಾರಿ ತಂದಲ್ಲಿ ಮುಖ್ಯಮಂತ್ರಿಗಳೇ ನಡ್ಕೊಳ್ಳೋದಾದ್ರೆ ಇದಕ್ಕೆ ನಮ್ ಧಿಕ್ಕಾರ ಇದೆ ಅಂತ ನಾನು ನಿಮ್ಮ ಮೂಲಕ ಹೇಳ್ತಾ, ಸಂಬಂಧಪಟ್ಟ ಮಂತ್ರಿ ಆಗ್ಲಿ, ಸಂಬಂಧಪಟ್ಟ ಕೃಷಿ ಸಚಿವರಾಗ್ಲಿ, ತಕ್ಷಣ ನಾಲೆಗಳಿಗೆ ನೀರು ಬಿಡಿ, ರೈತರು ಕಾಪಾಡಿ. ನಮ್ಮ ಜಿಲ್ಲೆ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ ಅಂತ ನಾನು ನಿಮ್ಮ ಮೂಲಕ ಆಗ್ರಹಿಸಿ ಇವತ್ತಿನ ಮಾತು ಮುಗಿಸ್ತೀನಿ. ನಮಸ್ಕಾರ.